ನಾನು ಚಿಕ್ಕ ಮಗು ಇದ್ದಾವಾಗ ತಗೊಂಡಿರೋ ಬೊಂಬೆ, ಅವಾಗ ಈ ಥರ ಬೊಂಬೆ ತಗೊಂಡ್ಬಿಟ್ರೆ ಇದೇ ಲೈಫು ಚಿಕ್ಕ ಮಗುವಾಗ. ಇವತ್ತು ಇದ್ದಂಗಿರಲಿಲ್ಲ ಇದು. ಇದ್ರ ವಯಸ್ಸು ನನ್ನ ವಯಸ್ಸು ಅಂದರೆ ಇದು ಬಿಲ್ಡ್ ಮಾಡಿರೋ ವಯಸ್ಸು ಒಂದು ವರ್ಷ ಎರಡು ವರ್ಷ ಹೆಚ್ಚು ಕಮ್ಮಿ ಇರ್ಬೋದು, ಮೂವತ್ತು ವರ್ಷ ಇದಕ್ಕೆ. ಇದನ್ನ ಎಷ್ಟು ಜೋಪಾನವಾಗಿ ಇಟ್ಟಿದ್ದೀನಿ ಅಂತಂದ್ರೆ ಅರ್ಥ ಮಾಡ್ಕೊಳ್ರಿ. ಒಂದು ಜೀವನ, ಜೀವನದ ಮೌಲ್ಯ ತಿಳಿದಿರೋನ್ಗೆ ಮಾತ್ರ ಗೊತ್ತು ಆ ವಸ್ತು ಬೆಲೆ. ಅಂದರೆ ಇದು ನೂರು ರೂಪಾಯಿ ಅನ್ನೋದಲ್ಲ, ಇದು ಯಾರು ಕೊಟ್ಟಿರೋದು, ಇದರಿಂದ ನಾವು ಆ ಬಾಲ್ಯದ ಜೀವನ ನಾವು ನಡೆಸಿರೋದು. ಕರೆಕ್ಟು. ಇನ್ನೂ ಒಂದು ಮೇನ್ ಇಂಪಾರ್ಟೆಂಟ್ ನೋಡ್ರಿ, ಹಂಗೆ ಒಂದೊಂದೊಂದೊಂದೇ ಬರುತ್ತೆ. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷ ಇರ್ಬೋದಲ್ಲ ಇದಕ್ಕೆ. ನನ್ಕಿನ್ನ ನಾಲ್ಕು ವರ್ಷ ಚಿಕ್ಕದು. ಈ ಅವಿವೇಕಿ ಡ್ಯಾಶ್ ನನ್ನ ಮಗನೇ, ಆಳುಗಳನ್ನ ಕೆಲಸ ಮಾಡಿಸ್ಬಿಟ್ಟು ದುಡ್ಡು ಎಣಿಸ್ಕೊಂಡ್ದಲ್ಲೇ ಡ್ಯಾಶ್. ನಮ್ಮ ತಂದೆ ಸಂಪತ್ ಕುಮಾರ್ ಫೋಟೋನಾಗ ಅವರಲ್ಲ, ನಮ್ಮ ತಂದೆ ಓದಿದ್ರಣ್ಣ, ಯಾವ ಬೆಳೆಗೆ ಏನು ಮುದ್ದಾಕಬೇಕು ಅವ್ರು ಬರ್ದಿರೋದು. ಅಯ್ಯಪ್ಪ ಸ್ವಾಮಿ ಭಕ್ತರವರು ಹಾಡುಗಳು ಬರ್ದವ್ರೆ ಇಲ್ಲಿ. ಹಾಡು ಬಾರಯ್ಯಪ್ಪ ಹಾಡು. ತುಂಬ ಎಷ್ಟು ನೋವಾಗುತ್ತಂತೆ ಕೆಲವೊಂದು.
ಸಂತೋಷ್ ಸರ್, ನಂದೊಂದು ಪ್ರಶ್ನೆ ಏನ್ ಗೊತ್ತಾ, ಇಷ್ಟೆಲ್ಲ ಕೋಟ್ಯ ಕೋಟಿಗಟ್ಲೆ.
ಎಷ್ಟು ಕೋಟಿನೂ ಈ ಬುಕ್ ಬೆಲೆ ಕಟ್ಟಕ್ಕಾಗಲ್ಲ ಮೇಡಮ್. ನನಗೆ ನಮ್ಮ ತಾಯಿ ಮೊನ್ನೆ ಕೊಟ್ಟಿದ್ದು ಇದು ನೋಡಕ್ ಬುಕ್ಕೆ. ನಮ್ಮ ತಂದೆ ನನ್ನ ಜೊತೆ ಇದ್ದಂಗೆ ನನ್ಗೆ ಅನ್ಸುತ್ತೆ. ಒಂದು ಮನುಷ್ಯನ ಜೊತೆ ಎಷ್ಟು ಆಡ್ತೀರಾ, ಎಷ್ಟು ನಾಟಕ ಮಾಡ್ತೀರಾ, ಅವನ್ ಯಾವ ರೈತನ ಅಂತಾನೆ ಈ ನನ್ನ ಮಗನು ಅವ್ನು ಕೇಳ್ತೀನಿ. ಆ ನನ್ನ ಮಗನ ಇದ್ದಾವಾಗಲೇ ನೆನೆ ಇದು ಕೊಟ್ಟಿರೋದು ಮೇಡಮ್. ಈ ಮನೆ ಗೃಹ ಪ್ರವೇಶಕ್ಕೆ ಕಾಡ್ಕೊಡಿ ಹುಡುಗರು ಆ ಎತ್ತಿರೋದು. ನನ್ನ ಮನೆಗೆ ಎತ್ತಾಕ್ತೀನಿ ಅಂತಂದಾಗ ನೀನ್ ಎತ್ಸಗಣಿ ಎತ್ತಕ್ಕಾಗಲ್ಲ ಅಂದ್ಮೇಲೆ ಏನ್ ಕೈ ಕೊಟ್ಟೆ ನೀನು? ಯಾವ ದೊಡ್ಡ ಸ್ಥಾನ ಕೊಟ್ಟೆ? ನಾನು ದುಡ್ಡು ನನ್ನ ಆಸೆ ಒಡೆ ಕೊಟ್ಟೆ ಅವಾಗ ನೀನು. ನಾನ್ ಗಟ್ಟಿಗೆ ಇರೋದಕ್ಕೆ ಮೇಡಮ್ ಇಷ್ಟು ದಿನ, ಇಲ್ಲ ಅಂದಿದ್ರೆ ಇವರೆಲ್ಲ ಮಣ್ಣಾಗ ಮಣ್ಣಾಗ ಹೋಗ್ಬಿಡೋರು. ನಾನು ಯಾವಾಗ ಮಣ್ಣು ಮಾಡ್ಬಿಟ್ಟಿರೋರು. ಇಲ್ಲಿ ಕರೆಕ್ಟ್ ಆಗಿರ್ಬೇಕಿದು, ಇಲ್ಲಲ್ಲ ತೊಡೆ ತಟ್ಟೋದು. ತೊಡೆ ತಟ್ಟಿರೋ ಭೀಮನ್ ಕೂಡ ಆಂಜನೇಯನ್ ಬಾಲ ಕದಲ್ಸಕ್ಕಾಗಿಲ್ಲ, ಕೃಷ್ಣ ಪರಮಾತ್ಮ ಬರೋವರ್ಗು. ತೊಡೆ ಬಲ ಅಲ್ಲ ಇದು, ಭಗವಂತನ ಬಲ ಇಟ್ಕೊಳ್ರಿ. ಯಾರೇ ಇರ್ಬೋದು, ಒಬ್ಬನ ಫೀಲಿಂಗ್ಸ್ ಜೊತೆ ಒಂದು ಸಣ್ಣ ಇರುವೆ ಜೊತೆ ಕೂಡ ಆಡ್ಬೇಡ್ರಿ. ಅದಕ್ಕೂ ಒಂದು ಧರ್ಮ ಐತೆ. ಇರುವೆನ್ ಸಾಯಿಸ್ಬೇಕಾದ್ರೂ ಧರ್ಮ ಐತಣ್ಣ. ನೂರು ಜನಕ್ಕೆ ಮೋಸ ಮಾಡ್ಬಿಟ್ಟು ಹೋಗಿ ಇಲ್ಲಿ ಒಬ್ರು ದಾನ ಮಾಡ್ಬಿಟ್ರೆ ಒಳ್ಳೇದಾಗಲ್ಲ, ದೇವ್ರ ಸತ್ಯವಾಗ್ಲೂ ಆಗಲ್ಲ. ಇವಾಗ ಮಾಡ್ತಾ ಇರೋದು ಮಿಂಡ್ರಿಗ್ಲ ಅದೇ ಕೆಲಸ. ಹಸ್ದವನ್ಕ ನ್ಯಾಯ ಮಾಡ್ದವನ್ಕ ಮಣ್ಣಾಗ ಹಾಕ್ಬಿಟ್ಟು ಪಾಪ ಮಾಡ್ದವನ್ಕ ಇವನ್ಕ ಹೋಗಿ ಹಾಕೋದಲ್ಲ. ನ್ಯಾಯ ನ್ಯಾಯನೇ, ಧರ್ಮ ಧರ್ಮನೇ. ನೀನಂತೂ ಅವಿವೇಕಿ, ನಮ್ಮನ್ನ ಅಂದಬಾರ್ದು ಮಾತುಗಳಂದಿದ್ಯಾ. ಒಂದು ಪ್ರೂವ್ ಮಾಡ್ಕೊಂಡು ಹೋಗ್ಬಿಟ್ಟು ನೀನು ನೀನ್ ಕಾಲ್ ಕೆಳಗೆ ನುಗ್ತೀನಿ, ನೀನು ಒಂದು ಮಾತಂದಿದ್ಯಾ. ಇವನು ಯಾಮಾರ್ಸೋನು, ದಯವಿಟ್ಟು ಕರ್ನಾಟಕದ ಜನತೆ ಹೆಣ್ಣು ಮಕ್ಳು ಕೊಡ್ಬೇಡ್ರಿ ಅಂದಲ್ಲ. ಲೇ ಲೋಫರ್, ನೀನು ಲೋಫರ್ ಅಂತ ಅಂತೀನಿ. ನಿನ್ ಮನೆ ಸುತ್ತಮುತ್ತ ನಿಮ್ ಊರಾಗ ಮುಳುಬಾಗ್ಲಾಗ ನೀನ್ ಮಾಡಿರೋ ಕೆಲಸಗಳು ಇನ್ನು ಈಚೆ ಹೇಳ್ತೀನಿ ಬರ್ರಿ ಮೇಡಮ್. ಇವೆಲ್ಲ ಹೇಳಿದ್ರೆ ಇಲ್ಲಿ ನನ್ನ ಮನೆ ದರಿದ್ರಾಗ ಹೋಗ್ತೈತೆ.
ನಮ್ಮ ಅಪ್ಪನ ಎದ್ದ ವ್ಯವಸಾಯಗಾರನೋ ನಾವು. ಮೇಡಮ್, ಒಂದು ಹೊತ್ತಿಗೆ ಮುನ್ನೂರು ಜನಕ್ಕೆ ಅಡಿಗೆ ಹಾಕಿದ್ದೀರಿ ಅಂದ್ರೆ ನಮ್ಮ ಮನೆಯವರು ಎಷ್ಟು ಜನ ಸಂಬಳದಾಳುಗಳಂತಿರೋರಣ್ಣ. ಅವಾಗ ಉಗಾದಿಗೆ ಬಂದ್ರೆ ಉಗಾದಿಗೆ ಹೋಗೋರು. ಅವ್ರ ತಟ್ಟಿಗಳು ಹಿಂಗ್ ಜೋಡಿಸ್ಬಿಟ್ರೆ ಈ ಧರ್ಮಸ್ಥಳಕ್ಕೆ ನಾವು ಇವಾಗ ನಾವೆಲ್ಲ ಈ ನಡುವೆ ನೋಡ್ತಾ ಇರೋದು. ನಾನು ಈಚೆ ಹೋಗಿರೋದೇನೆ ನ್ಯೂ ಹಾರಿಸನ್ ಹೋದ ಮೇಲೆ ಪ್ಯಾಂಟ್ ಹೆಂಗ್ ಹಾಕೋದು, ಶರ್ಟ್ ಹೆಂಗ್ ಹಾಕೋದು ಅಂತ ಕಲ್ತಿರೋದು ನಾನು. ಅರ್ಥ ಮಾಡ್ರಿ. ನಮ್ಗೆ ಒಂದೇ ಊಟ ಹೆಂಗ್ ಗೊತ್ತಾ ಮೇಡಮ್, ನಾವು ತಿಂದಿರೋದು ಬೆಳಿಗ್ಗೆ ರಸ ಅನ್ನ, ಇಲ್ಲ ಹಾಕಿದ್ರೆ ಅಲ್ಲಿ ಹೋಗೋದು. ರಾಮ್ ರಸ ಅಂತ ಇಕ್ಬಿಟ್ಟಿದ್ದೆ ನಾನು ಅದ್ರ ಹೆಸರು. ಏನ್ ದಿನ ಅದೇ ತಿಂತೀನಿ, ಏನದೈತೆ ನನಗೆ? ಬೇರೆ ಹುಡುಗರೆಲ್ಲ ಬೇರೆ. ನಮ್ ಒಟ್ಟು ಕುಟುಂಬದಾಗ ಹಂಗೆ ಒಟ್ಟು ಕುಟುಂಬ ಅನ್ನೋದು ನರಕಕನ ಇದು. ಮೆರೆಯತ್ತು ಮೆರಿಬೇಕು, ದುಡಿಯತ್ತು ದುಡಿಬೇಕು. ಅರ್ಥ ಮಾಡ್ರಿ. ಇದು ಕೆಲವ್ರು ಗೊತ್ತಾಗಲ್ಲ. ಇವಾಗ ನಾವು ಹೇಳ್ಬೋದು ಒಟ್ಟು ಕುಟುಂಬ ಇರ್ಲಿ ಅಂತ. ಅದು ಯಾವಾಗವರೆಗೂ ಸರಿ ಅಂದ್ರೆ ಮೇಲೆ ಇರೋ ಗೌಂಡ್ ಕರೆಕ್ಟಾಗಿರ್ಬೇಕು, ಹಿಡ್ದಿರೋನು ಕರೆಕ್ಟಾಗಿರ್ಬೇಕು. ಅವ್ನು ಹಿಡ್ತಾ ಬಿಟ್ಟು ತಿನ್ನೋನ್ ತಿಂದಂಗೆ, ಹೋದವನು ಹೋದಂಗೆ ಅಂದ್ರೆ ಅದು ಒಟ್ಟು ಕುಟುಂಬನೇ ಅಲ್ಲ, ನರಕ ಅದು. ಹೆಂಗೆ ಹೇಳ್ರಿ, ನರಕ. ಅದರಲ್ಲಿ ಅದನ್ನ ನಾನು ಕೆಲವೊಂದು ಹೇಳಲ್ಲ, ಹೇಳೋದು ಅವಶ್ಯಕತೆ ಇಲ್ಲ. ಇವತ್ತು ನಾವು ಅಣ್ಣ ತಮ್ಮಂದ್ರು ಭಾಗ ಇಕ್ಕಿದಾಗ ಸಾಮಾನ್ಯವಾಗಿ ಇವಾಗ ಇದು ಕಪ್ಪು ಕಲ್ಲು, ಬಿಳಿ ಕಲ್ಲು, ಆ ಪ್ಯಾರ ಪುಟ್ಕು ಇದ್ರಿಗೂ ಎಷ್ಟೈತೆ, ಎರಡು ಅಡಿ ಬರ್ತದೆ. ಈ ಎರಡು ಅಡಿಗೆ ಎಷ್ಟು ಎಣೆಗಳು ಬಿದ್ದೋಗವೆ ಪ್ರಪಂಚದಾಗ ಅಣ್ಣ. ಇವಾಗ ಇದೇ ಇಕ್ಕೊಳ್ಳ, ಆ ಕರೆ ಕಲ್ಲು ನಿಂದು, ಈ ಬಿಳೆ ಕಲ್ಲು ನಂದು ಆಯ್ತಣ್ಣ. ಏ ಈ ಕರೆ ಕಲ್ಲು ನಿಂದು, ಇದು ನಂದು ಆಯ್ತಣ್ಣ. ಹಂಗೆ ತಕೊಂಡ್ಬಂದ ಒಂದು ಭಾಗ ರೂಪಾಯಿ ಕೊಡಿಲ್ಲ. ನಮ್ಮ ಅಜ್ಜಿ ಊಟದ ಮನೆ ಇದ್ದು, ನಮ್ಮ ಅಜ್ಜಿ ಒಂದು ಮಾತಂದ್ಲು, ಅವ್ರ ಪಾಪ ಇದಲ್ಲ, ನೀನೊಬ್ನೇನಪ್ಪ, ಅವರೆಲ್ಲ ಅವ್ರ ಎದುರು ಮಾತಾಡ್ಬೇಡ, ಕೊಟ್ಟಿ ಕೆಡಿಲ್ಲಣ್ಣ, ಭಗವಂತನ ಕೈಗಿಡ್ದಿದ್ದೆಲ್ಲ ಬಂಗಾರ ಮಾಡಿರೋದು ಕೆಡಿಲ್ಲ. ಅವಾಗ ರಿಯಲ್ ಎಸ್ಟೇಟ್ ಪೀಕಲ್ಲಿತ್ತು. ಒಂದು ಜಮೀನು ಮಾರಿದ್ರಿ, ಒಂದು ಜಮೀನು ಮಾರಿ ಅವಾಗ ನಮ್ಗೆ ಅವಶ್ಯಕತೆ ಇಲ್ಲ, ಬಟ್ ನಮ್ಮ ದೊಡ್ಡಪ್ಪನವ್ರಿಗೆ ಅವಶ್ಯಕತೆ. ಒಂದು ಜಮೀನ ಮೂವರ್ಗೆ ಸೇರಿಸ್ಕೊಟ್ಬಿಟ್ರು. ಅವರೆಲ್ಲ ಮದುವೆಗಳು ಕೆದ್ವು ಅವ್ರೆ. ಮದುವೆಗಳು ಕೆದ್ಮೇಲೆ ಏನ್ ಒಡವೆ ವಸ್ತ್ರ ಇಲ್ಲಿ ಹೆಂಗ್ ಮಾಡಕತ್ತಿದ್ರು. ಆ ಕಷ್ಟಗಳು ಯಾರು ನೋಡಿಲ್ಲ. ನಮ್ಮನ್ನ ಈ ಒಂದು ಮಾತಲ್ಲಿ ನಮ್ಗೆ ಬಿಡ್ತೀರಲ್ಲ, ವಾಸ್ತವ ತಿಳ್ಕೊಳ್ರಿ. ತಪ್ಪು ಮಾಡಿದ್ರೆ ಕೆರ ತಗೊಂಡು ಹೊಡೀರಿ, ಹಾಕ್ರಿ ಕಮೆಂಟು. ಲೇ ನೀನ್ ಲೋಪರ್ ಇಲ್ಲ, ನೀನ್ ಜನದ ಮುಂದೆ ಅಳ್ತಾ ಇದೀಯ. ಅಳೋದು ಯಾವ ನಿಂಕನೂ ನಾಟಕ ಮಾಡೋಕ್ಕಾಗಲ್ಲ, ಬ್ರಹ್ಮನಿಂಕ ಕೂಡ ಆಗಲ್ಲ. ಹೇಳ್ಬೇಕ ನಾ ಅಳ್ಬೇಕನ್ನೋ ಟೈಮಲ್ಲಿ ಅಳಕ ಹಂಗೆ.